ಬೆಳಗ್ಗೆ ಬಿಸಿಲು, ಸಂಜೆ ಮಳೆ ಆರ್ಭಟ. ಕಳೆದ ಒಂದು ವಾರದಿಂದಲೂ ರಾಜ್ಯದ ಹಲವೆಡೆ ಮುಂಗಾರು ಪೂರ್ವ ಮಳೆ ಅಬ್ಬರಿಸ್ತಾ ಇದ್ದು, ಮಳೆ ಜೊತೆಗಿನ ಬಿರುಗಾಳಿಗೆ ರೈತರ ಬೆಳೆಗಳು ಮಣ್ಣು ಪಾಲಾಗ್ತಿವೆ. ಭತ್ತ, ಪಪ್ಪಾಯಿ, ಮಾವು ನೆಲದ ಪಾಲಾಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ರೈತರ ಪರಿಸ್ಥಿತಿ ಹೇಗಾಗಿದೆ ನೋಡಿ. ಇನ್ನೇನು ಕಟಾವು ಮಾಡೋಕೆ ಸಿದ್ಧತೆ ಮಾಡಿಕೊಳ್ಳುವಾಗಲೇ ಬೆಳೆ ನೆಲದ ಪಾಲಾಗಿದೆ. ಇನ್ನೊಂದೇ ವಾರದಲ್ಲಿ ಮನೆಗೆ ಬರಬೇಕಾಗಿದ್ದ ಭತ್ತ ನಿನ್ನೆಯ ಗಾಳಿ ಮಳೆಗೆ ನೆಲ ಕಚ್ಚಿದೆ. ಇದು ಭತ್ತ ಬೆಳೆಗಾರನ ಸಂಕಷ್ಟವಾದ್ರೆ ಪಪ್ಪಾಯಿ, ಮಾವು ಅಂತ ಹಣ್ಣು ಬೆಳೆಗಾರರ ಸ್ಥಿತಿ ಕೂಡ ಇದೇ ಆಗಿದೆ. ರಾತ್ರಿ ಸುರಿದ ಮಳೆಗೆ ನೆಲದ ಪಾಲಾಯ್ತು ಭತ್ತ. ವಾರದಲ್ಲೇ ಕಟಾವು ಮಾಡಬೇಕಿದ್ದ ಬೆಳೆ ಮಣ್ಣು ಪಾಲು. ಬಿರು ಬೇಸಿಗೆಯಲ್ಲೂ ಭತ್ತಕ್ಕೆ ನೀರು ಹಾಯಿಸೋದನ್ನ ಕಡಿಮೆ ಮಾಡಿರಲಿಲ್ಲ. ಸಂಕಷ್ಟ ಇದ್ರೂ ಔಷಧ ಗೊಬ್ಬರ ಕೊಡುವುದನ್ನ ತಪ್ಪಿಸಿರ್ಲಿಲ್ಲ. ರೈತನ ಶ್ರಮಕ್ಕೆ ತಕ್ಕಂತೆ ಭತ್ತದ ಬೆಳೆ ಕೂಡ ಭರ್ಜರಿಯಾಗಿ ಬಂದಿತ್ತು. ಆದ್ರೆ ನಿನ್ನೆ ರಾತ್ರಿ ಬಿರುಗಾಳಿ ಸಮೇತ ಸುರಿದ ಮಳೆಗೆ ಯಾದಗಿರಿ ಜಿಲ್ಲೆಯಲ್ಲಿ ಭತ್ತ ನೆಲಕ್ಕುರುಳಿದೆ. ಹುಣಸಗಿ ತಾಲೂಕಿನಾದ್ಯಂತ ಬೆಳೆಯಲಾಗಿದ್ದ ಭತ್ತವನ್ನ ಇನ್ನೊಂದು ವಾರದಲ್ಲೇ ಕಟಾವು ಮಾಡಬೇಕಾಗಿತ್ತು. ಆದ್ರೆ ನಿನ್ನೆ ಸುರಿದ ಮಳೆ ಸಾವಿರಕ್ಕೂ ಹೆಚ್ಚು ಎಕರೆಯಲ್ಲಿನ ಬೆಳೆ ನಾಶ ಮಾಡಿದೆ. ಅದರಲ್ಲೂ ಕಾಮನಟಗಿ ಗ್ರಾಮವೊಂದರಲ್ಲೇ ನೂರಾರು ಎಕರೆ ಭತ್ತ ನಾಶವಾಗಿದೆ.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕಾಮನಟಗಿ ಗ್ರಾಮದ ರೈತರ ಜಮೀನಲ್ಲಿದ್ದೀನಿ. ಈ ಒಂದು ಜಮೀನಿನಲ್ಲಿ ಬೆಳೆದಂಥ ಭತ್ತದ ಬೆಳೆ ಸಂಪೂರ್ಣವಾಗಿ ನೆಲಸಮ ಕೂಡ ಆಗಿರುವಂಥದ್ದು. ಯಾಕಂದರೆ ನಿನ್ನೆ ಧಾರಾಕಾರವಾಗಿ ಆಲಿಕಲ್ಲು ಮಳೆಯನ್ನು ಸುರಿದಿ ಸುರಿದಿದೆ. ಇದೇ ಕಾರಣಕ್ಕಾಗಿ ಈ ಒಂದು ಈ ಕಾಮನಟಗಿ ಸೇರಿದಂತೆ ಹುಣಸಗಿ, ಸುರಪುರ ಮತ್ತು ವಡಗೇರ ಭಾಗದ ಸಾಕಷ್ಟು ರೈತರ ಜಮೀನುಗಳು ಜಮೀನಲ್ಲಿ ಬೆಳೆದಂಥ ಭತ್ತದ ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿರುವಂಥದ್ದು.
ಆಲಿಕಲ್ಲು ಮಳೆ, ನೆಲಕ್ಕೆ ಬಿದ್ದ ಮಾವು. ರೇಟ್ ಇರುವಾಗ ಬೆಳೆ ಇರುವುದಿಲ್ಲ, ಬೆಳೆ ಇರುವಾಗ ರೇಟ್ ಇರೋದಿಲ್ಲ ಅನ್ನೋ ಪರಿಸ್ಥಿತಿ ಪ್ರತಿ ವರ್ಷವೂ ರೈತರಿಗೆ ಎದುರಾಗುತ್ತೆ. ಅಂದ್ಹಾಗೆ ಧಾರವಾಡದ ಅಲ್ಫಾನ್ಸೋ ಮಾವಿಗೆ ಈ ಬಾರಿ ಭರ್ಜರಿ ಬೆಳೆ ಬಂದಿದೆ. ಆದ್ರೆ ಎರಡು ಮೂರು ದಿನಗಳಿಂದ ಧಾರವಾಡದಲ್ಲಿ ಆಲಿಕಲ್ಲು ಬಿರುಗಾಳಿ ಸಹಿತ ಮಳೆ ಆಗ್ತಾ ಇದ್ದು ಕಾಯಿಗಳು ಉದುರಿ ನೆಲದ ಪಾಲಾಗಿದೆ. ಇನ್ನೆರಡು ದಿನ ಹೀಗೆ ಮಳೆಯಾದ್ರೆ ಮಾರೋದಕ್ಕಿರ್ಲಿ, ಮನೆ ಮಕ್ಕಳು ತಿನ್ನೋದಕ್ಕೂ ಮಾವು ಸಿಗದಂತಹ ಪರಿಸ್ಥಿತಿ ಎದುರಾಗಲಿದೆ.
ಈಗ ಮಳೆ ಗಾಳಿಗೆ ಅರ್ಧ ಕಾಯಿ ಉದುರಿ ಹೋಗೈತಿ. ನಮ್ಮ ಪರಿಸ್ಥಿತಿ ನಾವು ಕೊಂಡು ತರಬೇಕಾಗಿದೆ. ಈಗ ನಾವು ತೋಟ ಇದ್ದಾರ ಸದಕ್ಕೆ ನಾವು ಕೊಂಡು ತರೋದಾಗಿದೆ. ಈ ಅಂಥ ಪರಿಸ್ಥಿತಿ ಇದ್ದರೆ ಏನು ಮಾಡ್ಬೇಕು ರೀ? ಇದನ್ನು ಬಾಳೆ ಭಯಂಕರ ಲಾಸ್ ಆಗಿ ಹೋಗಿದೆ ರೀ ಎಲ್ಲ.
ಬಿರುಗಾಳಿಗೆ ನಾಲ್ಕು ಎಕರೆಯಲ್ಲಿ ಪಪಾಯಿ ನಾಶ.
ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಮಷ್ಟುರಗನಹಳ್ಳಿಯ ತಿಮ್ಮಪ್ಪ, ರಂಗಪ್ಪ ಹಾಗೆ ಕೆಲ ರೈತರು ಪಪಾಯಿ ಬೆಳೆ ಬೆಳೆದಿದ್ರು. ಬೆಳೆ ಕೂಡ ಉತ್ತಮವಾಗೇ ಬಂದಿತ್ತು. ಆದ್ರೆ ನಿನ್ನೆ ಸುರಿದ ಮಳೆಗೆ ಬೆಳೆಯೆಲ್ಲ ನಾಶವಾಗಿದೆ. ಸರ್ಕಾರ ಪರಿಹಾರ ನೀಡಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ. ಮಲೆನಾಡಿನಲ್ಲಿ ಮುಂದುವರೆದ ಮಳೆಯಾರ್ಭಟ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಒಂದು ವಾರದಿಂದಲೂ ಬಿಟ್ಟು ಬಿಟ್ಟು ಮಳೆಯಾಗ್ತಾ ಇದೆ. ಇಂದು ಕೂಡ ಚಿಕ್ಕಮಗಳೂರು ನಗರದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಧಾರಾಕಾರ ಮಳೆಯಾಗಿತ್ತು. ಅಷ್ಟೇ ಅಲ್ಲ, ಮೂಡಿಗೆರೆ ತಾಲೂಕಿನ ಕುಂದೂರು, ತಳವಾರ ಹೊರಟ್ಟಿ, ದಾರದಹಳ್ಳಿ, ಮಾಕೋನಹಳ್ಳಿ ಸೇರಿದಂತೆ ಹಲವೆಡೆ ಗುಡುಗು ಸಹಿತ ಧಾರಾಕಾರ ಮಳೆಯಾಗಿದೆ. ಜನಾಕ್ರೋಶ ರ್ಯಾಲಿ ವೇಳೆ ಮಳೆ, ಕಾರ್ಯಕರ್ತರ ಪರದಾಟ. ಬೆಲೆ ಏರಿಕೆ ವಿರುದ್ಧ ಜನಾಕ್ರೋಶ ರ್ಯಾಲಿ ಮಾಡ್ತಾ ಇರೋ ಬಿಜೆಪಿ ಇವತ್ತು ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಭಾಷಣ ಮಾಡುವಾಗಲೇ ಹುಯ್ಯೋ ಅಂತ ಮಳೆ ಸುರಿದ್ರೆ ಕಾರ್ಯಕರ್ತರು ಚೇರ್ಗಳನ್ನ ತಲೆ ಮೇಲೆ ಹೊತ್ತು ನಿಂತಿದ್ರು. ಸುರಿಯೋ ಮಳೆ ನಡುವೆ ವಿಜಯೇಂದ್ರ ಭಾಷಣ ಮಾಡಿದ್ದಾದ್ರೂ ಭಾಷಣ ಮುಗಿತಾ ಇದ್ದಂತೆ ಎಲ್ಲರೂ ಅಂಗಡಿ ಮುಂಗಟ್ಟುಗಳ ಮುಂದೆ ಆಶ್ರಯ ಪಡೆದಿದ್ರು. ಹೀಗೆ ರಾಜ್ಯದ ಉದ್ದಗಲಕ್ಕೂ ಬರ್ತಾ ಇರೋ ಮುಂಗಾರು ಪೂರ್ವ ಮಳೆ ಬಿಸಿಲಿನ ತಾಪವನ್ನ ಕೊಂಚ ತಗ್ಗಿಸಿದೆ. ಆದರೆ ರೈತರ ಬೆಳೆ ನಾಶ ಮಾಡಿ ಸಂಕಷ್ಟವನ್ನ ತಂದೊಡ್ಡಿದೆ. Bureau report, T V nine.